ಅಂತ
ಈಗ ನನ್ಗೆ ದರ್ಶನ್ ಅವರಿಂದ ನಂಗೆ ಏನಾಗ್ಬೇಕು, ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಮಾಡ್ತೀನಿ ಇರೋಣ, ಒಂದು ನಿಮಿಷ ಬಿಸಿ ಇದ್ದೀನಿ.
ಹ್ಮ್
ಹ್ಮ್ ಅಲ್ವಾ? ದರ್ಶನ್ ಅವರಿಂದ ಏನಾಗ್ಬೇಕು ನನ್ಗೆ?
ಓಕೆ
ಇಲ್ದೇ ಇದ್ರೆ ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಓಕೆ ಮೇಡಮ್, ನೆಕ್ಸ್ಟ್ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ನಿಮ್ದು?
ಅಣ್ಣ, ನೀನ್ ಅವ್ರು ಹೊಲ್ಟೋದ್ಮೇಲೆ ನಾನೇನ್ ಮಾಡೋಣ?
ನೋಡಿ, ಆಕ್ಚುಲಿ ಏನ್ ಗೊತ್ತಾ, ನಾನು ಇವಾಗ ಕೌಂಟರ್ ಕಂಪ್ಲೇಂಟ್ ಕೊಡ್ತೀನಿ. ಇದೆಲ್ಲ ಇಷ್ಟೆಲ್ಲ ಇಶ್ಯೂ ಮಾಡೋನೆ, ನಾನಂತೂ ಬಿಡೋ ಅಂತ ಮಗಳೇ ಅಲ್ವೇ ಅಲ್ಲ. ಡಿಫಾಮೇಶನ್ ಕೇಸ್ ಹಾಕ್ತೀನಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವ್ರು ಬಂದೇ ಇರ್ಲಿಲ್ಲ. ರಘು ಅವ್ರನ್ನ ಅವ್ರು ನೋಡೇ ಇಲ್ಲ ಬಿಡ್ರಿ, ಟಿವಿಯಲ್ಲಿ ನೋಡಿರೋದು. ಸುಮ್ ಸುಮ್ನೆ ಅವ್ರ ಹೆಸರೇನು ಕೆತ್ಬೇಕು? ಆ ರಘು ವಿಷಯ ಏನು ಕೆತ್ಬೇಕು? ಬಂದಿದ್ರೆ ಆರೋಪ ಮಾಡಿದ್ರೆ ಹೌದು, ಅವ್ರ ಪಾಡ್ಗವ್ರು ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ.
ಅಂತ
ಈಗ ನನ್ಗೆ ದರ್ಶನ್ ಅವರಿಂದ ನಂಗೆ ಏನಾಗ್ಬೇಕು, ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಮಾಡ್ತೀನಿ ಇರೋಣ, ಒಂದು ನಿಮಿಷ ಬಿಸಿ ಇದ್ದೀನಿ.
ಹ್ಮ್
ಹ್ಮ್ ಅಲ್ವಾ? ದರ್ಶನ್ ಅವರಿಂದ ಏನಾಗ್ಬೇಕು ನನ್ಗೆ?
ಓಕೆ
ಇಲ್ದೇ ಇದ್ರೆ ನನ್ನಿಂದ ದರ್ಶನ್ ಅವ್ರಿಗೆ ಏನಾಗ್ಬೇಕು?
ಓಕೆ ಮೇಡಮ್, ನೆಕ್ಸ್ಟ್ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ನಿಮ್ದು?
ಅಣ್ಣ, ನೀನ್ ಅವ್ರು ಹೊಲ್ಟೋದ್ಮೇಲೆ ನಾನೇನ್ ಮಾಡೋಣ?
ನೋಡಿ, ಆಕ್ಚುಲಿ ಏನ್ ಗೊತ್ತಾ, ನಾನು ಇವಾಗ ಕೌಂಟರ್ ಕಂಪ್ಲೇಂಟ್ ಕೊಡ್ತೀನಿ. ಇದೆಲ್ಲ ಇಷ್ಟೆಲ್ಲ ಇಶ್ಯೂ ಮಾಡೋನೆ, ನಾನಂತೂ ಬಿಡೋ ಅಂತ ಮಗಳೇ ಅಲ್ವೇ ಅಲ್ಲ. ಡಿಫಾಮೇಶನ್ ಕೇಸ್ ಹಾಕ್ತೀನಿ. ಫಸ್ಟ್ ಆಫ್ ಆಲ್ ಪಾಪ ರಘು ಅವ್ರು ಬಂದೇ ಇರ್ಲಿಲ್ಲ. ರಘು ಅವ್ರನ್ನ ಅವ್ರು ನೋಡೇ ಇಲ್ಲ ಬಿಡ್ರಿ, ಟಿವಿಯಲ್ಲಿ ನೋಡಿರೋದು. ಸುಮ್ ಸುಮ್ನೆ ಅವ್ರ ಹೆಸರೇನು ಕೆತ್ಬೇಕು? ಆ ರಘು ವಿಷಯ ಏನು ಕೆತ್ಬೇಕು? ಬಂದಿದ್ರೆ ಆರೋಪ ಮಾಡಿದ್ರೆ ಹೌದು, ಅವ್ರ ಪಾಡ್ಗವ್ರು ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ.